ಕೆಲವು ಸೆಲೆಬ್ರಿಟಿಗಳು ಕೆಲವೊಂದು ವಿಚಾರವನ್ನ ಎಷ್ಟೇ ಮುಚ್ಚಿಡಬೇಕು ಅಂದ್ಕೊಂಡ್ರೂ ಕೂಡ ಆ ವಿಷಯ ಯಾವುದಾದ್ರೂ ಒಂದು ಕಾರಣದಿಂದ ಹೊರಗೆ ಬರುತ್ತೆ. ಇನ್ನು ಕೆಲವು ಸೆಲೆಬ್ರಿಟಿಗಳು ತಾವು ತಾವೇ ಬಂದು ಕೆಲವೊಂದಿಷ್ಟು ವಿಚಾರಗಳನ್ನ ಬಹಿರಂಗಪಡಿಸ್ಬಿಡ್ತಾರೆ. ಅವರ ಜೀವನದಲ್ಲಿ ಏನಾಗ್ತಿದೆ, ಯಾಕಾಗ್ತಿದೆ ಅಂತೆಲ್ಲ ಹೇಳೋದನ್ನ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದಕ್ಕಾಗಿ ಅವರ ವೈಯಕ್ತಿಕ ಜೀವನ ಗೌಪ್ಯವಾಗಿ ಉಳಿಯೋದಿಲ್ಲ. ಬೇರೆಯವರು ಅವರ ಜೀವನದ ಬಗ್ಗೆ ಮಾತನಾಡಿದಾಗ ನಮ್ಮ ಪರ್ಸನಲ್ ಲೈಫ್ ಅಂತಾರೆ. ಆದರೆ ಅದೇ ವ್ಯಕ್ತಿ ಕೈಯಲ್ಲಿ ಮೈಕ್ ಹಿಡಿದಾಗ ತಮ್ಮ ಜೀವನದಲ್ಲಿ ಏನಾಗಿತ್ತು ಅನ್ನೋದನ್ನ ಹೇಳ್ಬಿಡ್ತಾರೆ. ಈಗ Kirik Keerthi ವಿಚಾರದಲ್ಲಾಗಿರೋದು ಕೂಡ ಅದೇನೆ. ಹೌದು, ಕೀರ್ತಿ ಅವರ ಡಿವೋರ್ಸ್ ಆಗಿ ವರ್ಷಗಳೇ ಕಳೆದಿದೆ. ಆದರೆ ಯಾಕಾಯ್ತು, ಹೇಗಾಯ್ತು ಅನ್ನೋದು ಇಲ್ಲಿವರೆಗೂ ಗೊತ್ತಿರಲಿಲ್ಲ. ಆದರೆ ಮೊದಲ ಬಾರಿಗೆ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಅವರ ಲವ್ ಸ್ಟೋರಿಯಿಂದ ಹಿಡಿದು ಬ್ರೇಕಪ್ ಆದಲ್ಲಿವರೆಗೂ ನಿರಂತರವಾಗಿ ಹೇಳ್ಕೊಂಡು ಬಂದಿದ್ದಾರೆ. ಹಾಗಾದ್ರೆ ಅವರ ಸಂಸಾರದಲ್ಲಿ ಆಗಿದ್ದಾದರೂ ಏನು, ಸಂಸಾರದಲ್ಲಿ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು, ಈಗ ಈ ವಿಚಾರದ ಬಗ್ಗೆ ಮನಸ್ಸು ಬಿಚ್ಚಿ ಮಾತನಾಡಿದ್ದು ಏನು, ಅದೆಲ್ಲವನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಹೌದು, ಪತ್ರಕರ್ತ, ಆಂಕರ್, ಬಿಗ್ ಬಾಸ್ ಖ್ಯಾತಿಯ Kirik Keerthi ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ಪತ್ನಿ arpitha gowda ಅವರಿಂದ ಡಿವೋರ್ಸ್ನ ಪಡ್ಕೊಳ್ತಾರೆ. 2 ವರ್ಷದ ಪ್ರೀತಿ, 10 ವರ್ಷದ ದಾಂಪತ್ಯ ಜೀವನವನ್ನ ಕೊನೆಗೊಳಿಸಿದ್ದು ಎಲ್ರಿಗೂ ಆಶ್ಚರ್ಯ ಆಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಇದ್ದವರು, ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡವರು ಬೇರೆ ಆಗಿದ್ದು ಯಾಕೆ ಅನ್ನೋ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಕರಿಮಣಿ ಮಾಲೀಕ ನಾನಲ್ಲ ಎಂದು ಕೀರ್ತಿ ಪೋಸ್ಟ್ ಮಾಡಿದ್ದೇ ತಡ, ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ವಿಷಯ ಹಬ್ಬಿಬಿಡುತ್ತೆ. ಅಷ್ಟು ಚೆನ್ನಾಗಿದ್ದ ಜೋಡಿ ಡಿವೋರ್ಸ್ನ ಹಂತಕ್ಕೆ ಹೋಗಿದ್ದು ಯಾಕೆ ಅನ್ನೋದು ಪ್ರಶ್ನೆ ಆಗುತ್ತೆ. ಸ್ವಲ್ಪ ದಿನಗಳ ಬಳಿಕ ಅವಳ ಮುಂದಿನ ಜೀವನ ಉತ್ತಮವಾಗಿರಲಿ ಎಂದು ಬರೆದು ಅವರ ದಾಂಪತ್ಯ ಜೀವನ ಅಂತ್ಯವಾಗಿದ್ದನ್ನ ಕನ್ಫರ್ಮ್ ಮಾಡಿದ್ರು. ಈ ಜೋಡಿ 2012ರಲ್ಲಿ ಮದುವೆ ಆಗಿತ್ತು. ಈ ದಂಪತಿಗೆ ಓರ್ವ ಪುತ್ರ ಇದ್ದಾನೆ. ಡಿವೋರ್ಸ್ ಬಗ್ಗೆ ತಿಳಿಸಿದ್ದ ಕೀರ್ತಿ ನಂತರ ಖಿನ್ನತೆಗೆ ಜಾರಿ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿರುವ ವಿಚಾರವನ್ನ ಕೂಡ ತಿಳಿಸಿದ್ದಾರೆ. 10 ವರ್ಷದ ದಾಂಪತ್ಯ, 2 ವರ್ಷದ ಪ್ರೀತಿ ಕೊನೆಗೊಳ್ಳೋದಕ್ಕೆ ಕಾರಣ ಏನು, ಡಿವೋರ್ಸ್ ಪಡೆಯಲು ಕಾರಣ ಏನು ಎಂಬುದನ್ನ ಕೀರ್ತಿ ಅವರು ಯೂಟ್ಯೂಬ್ ಸಂದರ್ಶನವೊಂದರಲ್ಲಿ ಮುಕ್ತವಾಗಿ ಮಾತನಾಡಿದ್ದಾರೆ. ತಮ್ಮ ಬದುಕಿನ ಹಲವು ವಿಷಯಗಳನ್ನ ಈ ಸಂದರ್ಭದಲ್ಲಿ ತೆರೆದಿಟ್ಟಿದ್ದಾರೆ. ಆದರೆ ಎಷ್ಟೇ ಪ್ರಶ್ನೆ ಮಾಡಿದ್ರೂ ಕೆಲವೊಂದು ವಿಚಾರಗಳನ್ನ ನನ್ನಿಂದ ಹೊರಹಾಕೋಕೆ ಸಾಧ್ಯ ಆಗ್ತಿಲ್ಲ ಅಂದಿದ್ದಾರೆ. ಹೌದು, ಈ ಸಂದರ್ಭದಲ್ಲಿ ಮಾಜಿ ಪತ್ನಿಯ ಲವ್ ಸ್ಟೋರಿ ಬಗ್ಗೆ ಹೇಳಿ ಭಾವುಕರಾಗಿದ್ದಾರೆ. ವಾಹಿನಿಯಲ್ಲಿ ಕೆಲಸ ಮಾಡ್ತಿದ್ದೆ. ವಿವೇಕ ಜಯಂತಿ ಅಂಗವಾಗಿ ಕಾಲೇಜಿಗೆ ಹೋಗಿ ವಿದ್ಯಾರ್ಥಿಗಳನ್ನ ಮಾತನಾಡಿಸ್ಬೇಕಾಗಿತ್ತು. ಆಗ ಅಲ್ಲೇ ಇರೋರು ಯಾರೂ ಬೈಟ್ ಕೊಡೋಕೆ ಮುಂದೆ ಬರಲಿಲ್ಲ. ಆಗ ಅಲ್ಲಿದ್ದವರಲ್ಲಿ ಒಬ್ರು ಅರ್ಪಿತಾಳನ್ನ ತೋರಿಸಿದ್ರು. ಆಕೆ ಬಳಿ ಬೈಟ್ ಪಡೆದೆ, ಅದು ಪ್ರಸಾರ ಆಯಿತು. ಅಲ್ಲಿಂದ ಶುರುವಾದ ಮಾತುಕತೆ ಪ್ರೀತಿ ಪ್ರೇಮ ಆಗಿ ಮದುವೆವರೆಗೂ ಬಂತು.
2 ವರ್ಷ ಪ್ರೀತಿಸಿದ್ವಿ, ಆದರೆ ಅವರ ಮನೆಯಲ್ಲಿ ಮದುವೆಗೆ ಒಪ್ಪಲಿಲ್ಲ. ನಂತರ ಮನೆಯವರ ವಿರೋಧದಲ್ಲಿಯೇ ಮದುವೆ ಆಗಿ 10 ವರ್ಷ ಸಂಸಾರ ಮಾಡಿ ಈಗ ಸಂಸಾರದಲ್ಲಿ ಬಿರುಗಾಳಿ ಎದ್ದು ಡಿವೋರ್ಸ್ ಬಗ್ಗೆ ಮಾತನಾಡಿ ಭಾವುಕರಾಗಿದ್ದಾರೆ. ಹೌದು, 10 ವರ್ಷಗಳ ಸಂಸಾರದಲ್ಲಿ ಯಾವತ್ತೂ ಏನೂ ಸಮಸ್ಯೆಯೇ ಬರಲಿಲ್ಲ. ತುಂಬ ಚೆನ್ನಾಗೇ ಇದ್ವಿ. ನಾನು ಅವಳನ್ನ ಅರ್ಥ ಮಾಡ್ಕೊಂಡಿದ್ದೆ, ಅವಳು ಕೂಡ ನನ್ನನ್ನು ಅರ್ಥ ಮಾಡ್ಕೊಂಡಿದ್ಲು. ಕೆಲವು ವರ್ಷಗಳ ಕಾಲ ನಾವು ತುಂಬಾನೇ ಅಡ್ಜಸ್ಟ್ ಮಾಡಿಕೊಂಡು ಬದುಕಬೇಕಾಯ್ತು. ತುಂಬಾನೇ ಟ್ರೈ ಕೂಡ ಮಾಡಿದ್ವಿ. ಒಂದೇ ಮನೆಯಲ್ಲಿದ್ದು ದೂರ ಆಗಿ ಪ್ರಯತ್ನ ಮಾಡಿದ್ವಿ. ಮಗನಿಗೋಸ್ಕರ ಒಟ್ಟಿಗೆ ಬದುಕಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಆಗ್ಲಿಲ್ಲ. ಬಿರುಗಾಳಿ ಬಂದಂತಾಯ್ತು. ಈ ವಿಚಾರವನ್ನ ನಮಗೆ ತಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಕೊನೆಗೆ ದೂರ ಆಗೋದು, ಡಿವೋರ್ಸ್ ತಗೊಳ್ಳೋದು, ದೂರ ದೂರ ಇದೇ ಸಂಸಾರನ ನಡೆಸ್ಕೊಂಡು ಹೋಗೋದೇ ಬಹಳ ಇಂಪಾರ್ಟೆಂಟ್ ಆಯಿತು. ಈ ಸಂದರ್ಭದಲ್ಲಿ ಇಬ್ಬರು ವಿಚ್ಛೇದನ ಪಡೆದುಕೊಂಡ್ವಿ. ಯಾಕಾಯ್ತು ಏನಾಯ್ತು ಅನ್ನೋದು ನನಗೂ ಗೊತ್ತು, ಅವಳಿಗೂ ಗೊತ್ತು. ಆದರೆ ಅದನ್ನ ಯಾವತ್ತೂ ಹೇಳ್ಕೊಳ್ಬಾರ್ದು ಅನ್ನೋ ನಿರ್ಧಾರಕ್ಕೆ ಬಂದಿದ್ದೀನಿ. ಆದರೆ ಮಗನಿಗೆ ಹೇಗೆ ಇದನ್ನೆಲ್ಲ ಅರ್ಥ ಮಾಡಿಸೋದು ಅನ್ನೋದು ನನಗೆ ಪ್ರಶ್ನೆ ಆಗಿತ್ತು. ಒಂದು ದಿನ ನಾನು ಮಲಗಿದ್ದಾಗ ಬಂದು, ನೀನು ಅಮ್ಮ ಜೊತೆಯಾಗಿಲ್ವಾ, ಮುಂದೇನೋ ಜೊತೆಯಾಗಿ ಇರೋದಿಲ್ವಾ, ದೂರನೇ ಆಗಿರ್ತೀರಾ ಅಂತ ಅವನು ಕೇಳಿದಾಗ ನಾನು ಭಾವುಕನಾಗಿದ್ದು ಸತ್ಯ. ಆದರೆ ಮಗನಿಗೆ ನಾವು ದೂರ ಆಗಿದ್ದೀವಿ ಅನ್ನೋದನ್ನ ಹೇಗೆ ಹೇಳೋದು ಅಂತ ಇದ್ದ ನಾನು ಅವನೇ ಬಂದು ಕೇಳಿದಾಗ ಸ್ವಲ್ಪ ನಿಟ್ಟುಸಿರು ಬಿಟ್ಟೆ. ಅವನೇ ಬಂದು ನನ್ನ ಕಣ್ಣೀರು ಒರೆಸಿ, ಆಯಿತು ಅಪ್ಪ, ಹ್ಯಾಪಿಯಾಗಿರು ಅಂತ ಹೇಳಿದಾಗ ಎಲ್ಲೋ ಒಂದು ಕಡೆ ಸಮಾಧಾನ ಆಯಿತು. ಮಗ ತುಂಬ ಮೆಚೂರ್ಡ್ ಆಗಿ ಥಿಂಕ್ ಮಾಡ್ತಾನೆ, ಹಾಗಾಗಿ ಪರಿಸ್ಥಿತಿಗೆ ತಕ್ಕಂತೆ ಅವನು ಕೂಡ ಹೊಂದ್ಕೊಂಡ. ಆದರೆ ಒಂದಂತೂ ಸತ್ಯ, ಈ 10 ವರ್ಷಗಳ ಸುಂದರ ಅನುಭವ ಇದೆ, 2 ವರ್ಷಗಳ ಪ್ರೀತಿ ಇದೆ. ಈ 10 ವರ್ಷದಲ್ಲಿ ನಾನು ತುಂಬಾನೇ ನೋಡಿದ್ದೀನಿ, ಪ್ರೀತಿಸಿದ್ದೀನಿ, ಯೋಚನೆ ಮಾಡಿದ್ದೀನಿ. ಈ 10 ವರ್ಷಗಳ ಅನುಭವ ನೆನಪುಗಳನ್ನು ಸಾಯೋ ತನಕ ಜೊತೆಗಿಟ್ಕೊಳ್ತೇನೆ, ಅದು ಕೊನೆಯವರೆಗೂ ಇರುತ್ತೆ. 10 ವರ್ಷಗಳ ಪ್ರೀತಿಯನ್ನ ಜೊತೆಗೆ ಇಟ್ಕೊಂಡು ಕೊನೆಯವರೆಗೂ ಜೀವಿಸ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಈ ಅರ್ಪಿತಾ ಪ್ರೀತಿ ಮದುವೆ ವಿಚಾರ ಕೀರ್ತಿಗೆ ತುಂಬಾನೇ ಇಷ್ಟ. ಕೀರ್ತಿಯ ಮನಸ್ಸಿನಲ್ಲಿ ಈಗಲೂ ಕೂಡ ಅರ್ಪಿತಾ ಇದ್ದಾರೆ ಅನ್ನೋದನ್ನ ಹೇಳಿದ್ದಾರೆ. ಆದರೆ ಯಾಕೆ ಹೀಗಾಯ್ತು ಅನ್ನೋದನ್ನ ಹೇಳೋದಕ್ಕೆ ಇಷ್ಟಪಡಲ್ಲ ಅಂತ ತಮ್ಮ ಜೀವನದಲ್ಲಿ ಆದಂಥ ವಿಚಾರಗಳನ್ನ ಹೇಳ್ಕೊಂಡಿದ್ದಾರೆ.